Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಗುಡ್ ಮಾರ್ನಿಂಗ್ ಮಗಳು.
Good morning.
Good morning, good morning.
ಗೌಡ್ರೆ.
ಇವತ್ತು ಫ್ರೈಡೇ ಅಲ್ಲ?
ಹ್ಞೂ, ಸರಿ.
ಫ್ರೈಡೇ. ಒಬ್ಬ ನನಗೆ ದಿನಗಳೇ ಮರಿತಾ ಇದ್ದೀನಿ. ಇವ ಇವತ್ತು ಶುಕ್ರವಾರ. ನಮ್ಮ ಮನೆಯವರು ಪಾಪ ಮದುವೆಗೆ ಹೋಗಿದ್ದಾರೆ, ಇವತ್ತು ಮುಗಿಸ್ಕೊಂಡು ಬಂದುಬಿಡ್ತಾರೆ. ನಿನ್ನೆ ಹೋದರು, ಇವತ್ತು ಬಂದುಬಿಡ್ತಾರೆ. ಹಾಗಾಗಿ ಇವತ್ತು ಕೆಲಸ ನಮ್ಮದೇ ಇರುತ್ತೆ. ನಿನ್ನೆಯಿಂದನೂ ನನ್ನದೇ ಇದೆ. ಅವ್ರು ನಿನ್ನೆ ಬೆಳಗ್ಗೆನೇ ಹೋದರು, ಪೂರ್ತಿ ಎಲ್ಲ ಕೆಲಸ ನನ್ನದೇ ಇದೆ. ಓಕೆ, ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡೋಣ. ಡೈಲಿ ವ್ಲಾಗ್ನ ಶುರು ಮಾಡಿದ್ದೀನಿ ಇವತ್ತು. ನನ್ನ ಮಗ ಮಾತ್ರ ಎದ್ದೇಳ್ತಾ ಇಲ್ಲ. ಚಿಂಟುನ ಇವತ್ತು ಸ್ಕೂಲಿಗೆ ಕಳಿಸಲ್ಲ, ನಿದ್ದೆ ಮಾಡಿಸ್ತೀನಿ. ಓಕೆ ಡನ್, ಮಲ್ಕೊ ಮಲ್ಕೊ, ಸ್ಕೂಲಿಗೆ ಕಳಿಸಲ್ಲ, ಮಲ್ಕೊ ಅಂದರೆ ಬೇಗ ಎದ್ದೇಳ್ತಾನೆ. ಇವತ್ತು ತಿಂಡಿ ಬಂದು ನಾವು ನಮ್ಮ ಮಕ್ಕಳು ಅಷ್ಟೇ ಇರೋದ್ರಿಂದ ನಮಗೆಲ್ಲರಿಗೂ ರಾಗಿ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀವಿ. ರಾಗಿ ಗಂಜಿ ಜೊತೆಗೆ ಮಕ್ಕಳಿಗೆ ಬಾಕ್ಸಿಗೆ ಉಪ್ಪಿಟ್ಟು. ಅವರು ಉಪ್ಪಿಟ್ಟು ಅಂದ್ರೇ ನಮಗೆ ಟೂ ಟೈಮ್ಸ್ ತಿನ್ನೋಕ್ಕಾಗಲ್ಲ, ಬೇಡ ಹಾಗೆ ಹೀಗೆ ಅಂತಾರೆ ಕಾಡ್ತಾರೆ. ಅದಕ್ಕೆ ಹೇಳಿದೆ, ಓಕೆ ನೀವು ಬೆಳಗ್ಗೆ ಮಾಲ್ಟ್ ಕುಡೀರಿ, ಬಾಕ್ಸಿಗೆ ಉಪ್ಪಿಟ್ಟು ತೊಗೊಂಡೋಗಿ ಅಂತ. ಇವಾಗ ಅದರದ್ದೇ ಒಂದು ಪ್ರಿಪ್ರೇಷನ್ ನಡೀತಾ ಇದೆ. ನಿನ್ನೆ ಊಟ ಮಾಡಿ ಪಾತ್ರೆನೂ ಕೂಡ ತೊಳೆದಿಡೋಕ್ಕಾಗಿಲ್ಲ, ಮಕ್ಕಳು ಬಾಕ್ಸಿಗೆ ಕೂಡ ತೊಳೆದಿಲ್ಲ. ಅಷ್ಟು ಕೆಲಸ ಆಯಿತು ನಿನ್ನೆ, ಫುಲ್ಲು ಫುಲ್ ಬ್ಯುಸಿ ಇದ್ದೆ. ಹಾಗಾಗಿ ಸಾಯಂಕಾಲ ಅವ್ರು ತಂದು ಹಾಕಿದ ಬಾಕ್ಸ್ ಆಗ್ಬೋದು, ಜೊತೆಗೆ ಅವರು ಹಾಲು ಕುಡ್ದಿದ್ದು ಲೋಟಗಳಾಗ್ಬೋದು, ಇಷ್ಟು ತೊಳೆಯೋದಕ್ಕೂ ಟೈಮ್ ಇಲ್ಲದೆ ಇರೋಷ್ಟು ಬ್ಯುಸಿ ಇದ್ದೆ. ಹಾಗಾಗಿ ಹಿಂಗಾಗಿದೆ. ಒಬ್ರು ಯಾರನ್ನಾದರೂ ಪಾತ್ರೆ ತೊಳೆಯೋಕೆ ಕೆಲ್ಸಕ್ಕೆ ಇಟ್ಕೋಬೇಕು ಅಂತ ಫೀಲ್ ಆಗ್ತಾಯಿದೆ ಇವಾಗ ಇವಾಗ. ಯಾಕೋ ಕೈ ಜಾಸ್ತಿ ಕೆಲಸ ಮಾಡೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಆ ಥರ ಫೀಲ್ ಆಗ್ತಾಯಿದೆ. ಒಂದು ಡಿಶ್ ವಾಷರ್ನೇ ತೊಗೊಂಬಿಡೋಣ, ಯಾಕಂದರೆ ಕೆಲಸವ್ರು ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಅವಾಗ ವಾಶ್ ಮಾಡ್ಕೊಡೋದಕ್ಕೆ ಸಿಗೋದಿಲ್ಲ. ಅದ್ರ ಬದಲು ಡಿಶ್ ವಾಷರ್ ತೊಗೊಳ್ಳೋಣ ಅಂದರೆ ನಂಗೆ ಯಾವ ಪ್ಲೇಸಲ್ಲಿ ಇಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟು ತಲೆ ಗಿರ್ ಅನ್ನೋ ಥರ ಟೆನ್ಷನ್ ಫೀಲ್ ಆಯ್ತು. ಎಲ್ಲಿ ಇಡೋದು, ನಮ್ಮಲ್ಲಿ ಜಾಗನೇ ಇಲ್ವಲ್ಲ ಎಲ್ಲೂ ಇಡೋಕ್ಕೆ ಅಂತ. ಎಲ್ ಶೇಪಲ್ಲಿ ಏನಾದರೂ ಕಿಚನ್ ಇದ್ದಿದ್ರೆ ಸ್ಪೇಸ್ ಇರೋದು, ಕಿಚನ್ ಇರೋದು ಯು ಶೇಪಲ್ಲಿ, ಎಲ್ಲಿ ಇಡೋದು, ವಾಟರ್ ಕನೆಕ್ಷನ್ ಎಲ್ಲಿ ಕೊಡಿಸೋದು, ನನಗಂತೂ ಎಲ್ಲಿ ಇಡಬೇಕಂತಲೇ ಗೊತ್ತಾಗ್ತಿಲ್ಲ. ಹಾಗಾಗಿ ನಮ್ಮ ಮನೇಲಿ ಹಾಗೂ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಈ ಒಂದು ಪೋರ್ಷನ್ಸ್ ಏನಿದೆ ಕ್ಯಾಬಿನೆಟ್ಟು ಅದನ್ನು ತೆಗೆಸ್ಬಿಡೋಣ, ತೆಗೆಸ್ಬಿಟ್ಟು ಅಲ್ಲಿಡೋಣ ಅಂತ ಅಂದರೆ ನಮ್ಮ ಮನೆಯವ್ರು ಒಪ್ತಾ ಇಲ್ಲ. ಏನಾದರೂ ನೀರು ಲೀಕೇಜ್ ಆದರೆ ಮಾಡಿದ್ರೆ ಎಲ್ಲ ಅಡುಗೆ ಮನೆಯೆಲ್ಲ ಸುಮ್ಮನೆ ಹಿಂಸೆ ಅನಿಸುತ್ತೆ, ಬೇಡ, ಅದಕ್ಕೆ ಅಂತ ಸಪ್ರೇಟ್ ಯುಟಿಲಿಟಿ ಇರಬೇಕು, ಇದ್ದರೆ ನಮಗೆ ಸೇಫ್ಟಿ ಅವೆಲ್ಲನೂ ಕೂಡ ಬೇಡ ಬಿಡು, ಈಗ ಸದ್ಯ ಇರಲಿ ಅಂತಿದ್ದಾರೆ.
ಯಾರಾದರೂ ಒಬ್ಬರು ಕೆಲಸಕ್ಕೆ ಇಟ್ಕೊಬಿಡು ಅಂತ ಯೋಚನೆ ಮಾಡ್ತಾಯಿದ್ದೀವಿ ನಾನು. ನನಗೆ ಈ ಪಾತ್ರೆ ತೊಳೆಯೋದು ಒಂದು ಬೇಜಾರು ಅಷ್ಟೇ. ಏನು ಬೇಕಾದ್ರೂ ಕೆಲಸ ಮಾಡ್ತೀನಿ, ಎಷ್ಟು ಬೇಕಾದರೂ ಅಡುಗೆ ಮಾಡ್ತೀನಿ, ಪಾತ್ರೆ ಮಾತ್ರ ತೊಳೆಯೋದಕ್ಕೆ ಸ್ವಲ್ಪ ಬೇಜಾರು.
ಎಷ್ಟು ಬೇಕಾದ್ರೂ ನಿಂತ್ಕೊಂಡು ಕೆಲಸ ಮಾಡ್ಬೋದು ಅಥವಾ ಏನಾದರೂ ಅಡುಗೆ ಮಾಡ್ಬೋದು, ಆದರೆ ತೊಳೆಯೋದೊಂದು ಸ್ವಲ್ಪ ಹಿಂಸೆ, ತೊಳೆಯೋದು ಎತ್ತಿಡೋದು ಇವೆರಡು ಕೆಲಸ ನನಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಹಾಗಾಗಿ ಯಾರನ್ನಾದರೂ ಕೆಲಸದಕ್ಕೆ ಇಟ್ಕೊಳ್ಳೋಣ ಅಂತ ಒಂದು ಯೋಚನೆ ಒಂದು ಸರಿ ಅನಿಸುತ್ತೆ. ನಮಗೆ ಬೇಕಾದಾಗ ಅವ್ರು ವಾಶ್ ಮಾಡೋದಕ್ಕೆ ಬರೋದಿಲ್ಲ, ಅವ್ರ ಟೈಮಿಂಗ್ಸ್ಗೆ ನಾವು ರೆಡಿ ಇರಬೇಕು ಅಂತ. ಹಾಗಾಗಿ ಒಂದು ಡಿಶ್ ವಾಷರ್ ತೊಗೊಳ್ಳೋ ಪ್ಲ್ಯಾನಿಂಗ್ ಆಗ್ತಾ ಇದೆ. ಬಟ್ ಏನಂದರೆ ಇಡೋದಕ್ಕೆ ಜಾಗ ಇಲ್ಲ ಅನ್ನೋದೇ ಒಂದು ದೊಡ್ಡ ತಲೆನೋವು. ಹಾಗಾಗಿ ನಮ್ಮ ಮನೆಯವ್ರಿಗೊಂದು ಪ್ಲೇಸೇ ಹೇಳಿದೆ ನಾನು. ಆ ಪ್ಲೇಸ್ ಅಂದರೆ ನಾವು ಸಿಂಕ್ ಹ್ಯಾಂಡ್ ವಾಶ್ ಎಲ್ಲ ಮಾಡ್ತೀವಲ್ಲ, ಆ ಕಡೆ ಸಿಂಕಲ್ಲಿ ಇಡಬೇಕು ಅಂತ. ಬಟ್ ಅವರಿಗೆ ಅಲ್ಲಿ ಇಡೋದು ಇಷ್ಟ ಇಲ್ಲ. ಇಷ್ಟು ಎಲ್ಲ ಇಡೀ ಮನೆ ಬಿಟ್ಟರೆ ಎಲ್ಲ ಕಡೆ ಜೋಡಿಸ್ಕೊಂಬರ್ತೀಯ ನೀನು ಹಂಗೆ ಹಿಂಗೆ ಅಂತ. ಬಟ್ ನನಗೇನಂದರೆ ನೀರು ಕನೆಕ್ಷನ್ಗೂ ಕೂಡ ಅದು ಹತ್ರ ಆಗುತ್ತೆ. ನಾವು ಹ್ಯಾಂಡ್ ವಾಶ್ ಸಿಂಕ್ ಇಟ್ಟಿದ್ದೀವಲ್ಲ, ಅದ್ರ ಪಕ್ಕ ಒಳಕಲ್ಲು ಇಟ್ಟಿದ್ದೀನಿ. ಈಗ ಆ ಸ್ಪೇಸಸ್ ಇದೆ, ಅಲ್ಲಿ ಯೂಸ್ ಮಾಡ್ಕೋಬೋದು, ಇಡ್ಬೋದು ಅಂತ. ಬಟ್ ನಮ್ಮ ಮನೆಯವ್ರಿಗೆ ಅದು ಜಾಗ ಇಷ್ಟ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ಇನ್ನೂ ಪ್ಲ್ಯಾನಿಂಗ್ ಏನು ಮಾಡೋದು ಏನು ಮಾಡೋದು ಅನ್ನೋದು ಹಾಗೆ ಬ್ಯಾಲೆನ್ಸ್ ಉಳಿದಿದೆ ಡಿಶ್ ವಾಷರ್ ತರೋದ್ರ ಬಗ್ಗೆ. ಈಗ ತಿಂಡಿ ಬಂದು ಆಲ್ರೆಡಿ ಹೇಳ್ದಾಗೆ ಗಂಜಿ ಜೊತೆಗೆ ಉಪ್ಪಿಟ್ಟು ಅಂತ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಂದರೆ ನನ್ನ ಮಕ್ಕಳು ಇಬ್ಬರು ಕೂಡ ಅಮ್ಮ ಉಪ್ಪಿಟ್ಟ ಅನ್ನೋಕ್ಕೆ ಶುರು ಮಾಡಿದರು. ಏನಾಗುತ್ತೆ, ರವೆ ತಂದಿರ್ತೀವಿ ಎಮರ್ಜೆನ್ಸಿ ಅಂದಾಗ ಒನ್ ಟೈಮ್ ಆದರೂ ಉಪ್ಪಿಟ್ಟು ಮಾಡ್ಕೊಂಡು ಇದು ಮಾಡೋಣ ಅಂತ. ಬಟ್ ಇವರು ಈ ಥರ ಬೇಡ ಅಂದಾಗ ಇನ್ನು ಆ ರವೆಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದು ಜಾಸ್ತಿ. ಹಾಗಾಗಿ ಇವತ್ತು ರವೆ ರೊಟ್ಟಿ ಥರ, ಅಂದರೆ ಬೇಯಿಸ್ಬಿಟ್ಟು ನಾನು ಉಪ್ಪಿಟ್ಟು ಥರನೇ ಬೇಯಿಸ್ಕೊಂಡು ರೊಟ್ಟಿ ಥರ ಮಾಡ್ತೀನಿ, ಅದೇ ಥರ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ನೀರು ಜೊತೆಗೆ ಉಪ್ಪು ತುಪ್ಪ ಹಾಕಿಬಿಟ್ಟು ಬೇ ಒಂದು ಸ್ವಲ್ಪ ನೀರು ಲೈಟಾಗಿ ಬಿಸಿ ಆಗ್ತಾಯಿದೆ ಅನ್ಬೇಕಾದ್ರೆ ರವೆನ ಹಾಕಿಬಿಟ್ಟು ನಾವು ಉಪ್ಪಿಟ್ಟಿಗೆ ಯಾವ ರೀತಿ ಬೇಯಿಸ್ಕೊತೀವೋ ಅದೇ ರೀತಿ ಹಾಕ್ಕೋಬೋದು. ನೀವು ಚಿರೋಟಿ ರವೆನಾದರೂ ಹಾಕ್ಕೋಬೋದು, ಮೀಡಿಯಮ್ ರವೆನಾದರೂ ಹಾಕ್ಕೋಬೋದು. ನಾನಿಲ್ಲಿ ಇವತ್ತು ಚಿರೋಟಿ ರವೆನೇ ಬಳಸಿದ್ದು. ಚಿರೋಟಿ ರವೆ ಚಿರೋಟಿ ರವೆ ಹಾಕಿ ಅದೊಂದು ಸ್ವಲ್ಪ ಬೆಂದಿದ ನಂತರ ಮತ್ತೆ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಕಪ್ಪಷ್ಟು ನಾವು ರವೆ ಹಾಕ್ತೀವಿ ಅಂದರೆ ಒಂದು ಎರಡು ಕಪ್ಪಷ್ಟಾದರೂ ಅಕ್ಕಿ ಹಿಟ್ಟು ಬೇಕಾಗತ್ತೆ. ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋದು, ಒಂದು ರೊಟ್ಟಿ ಹಿಟ್ಟಿನ ಅದಕ್ಕೆ ಬರೋ ರೀತಿಯಾಗಿ ಮಾಡ್ಕೊಳ್ಳೋವಂಥದ್ದು. ಆಯಿತು, ಒಂದು ಕಡೆ ಅದನ್ನೆಲ್ಲ ಬೇಯಿಸಿ ಇಟ್ಟಿದ್ದಾಯಿತು. ಅದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಚೆನ್ನಾಗಿ ಅದನ್ನು ನಾದ್ಬಿಟ್ಟು ಇಟ್ಟರೆ ರೆಡಿ ಆಗುತ್ತೆ. ಇಲ್ಲಿ ನಾವು ಇನ್ನೊಂದು ಕಡೆ ಮಾಲ್ಟ್ಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಮಾಲ್ಟ್ ಎಲ್ಲ ಬೇಯಿಸಿಟ್ಟೆ ನಾನು. ಬೇಯಿಸಿಟ್ಟಿದ ನಂತರ ಇವಾಗ ಅದಕ್ಕೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಇದು ಹಾಲಲ್ಲಾದರೂ ಕುಡಿಬೋದು, ಮಜ್ಜಿಗೆಲಾದರೂ ಕುಡಿಬೋದು. ನಮಗೆಲ್ಲ ಏನಂದರೆ ಇವಾಗ ಬಿಸಿಲು ಟೈಮು, ಸ್ವಲ್ಪ ಹೀಟು ಹೊರಗಡೆ ಎಲ್ಲನೂ ಕೂಡ ಬಾಡಿಗೂ ಹೀಟ್ ಆಗುತ್ತೆ. ಮಜ್ಜಿಗೆಲಿ ಕುಡಿದ್ರೆ ಸ್ವಲ್ಪ ತಂಪು ಅಂತ ಅನಿಸುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಮಜ್ಜಿಗೆನೇ ಮಿಕ್ಸ್ ಮಾಡ್ಕೊಂಡು ಕುಡಿಯೋವಂಥದ್ದು. ಮಕ್ಳಿಗೂ ಅಷ್ಟೇ ಮಜ್ಜಿಗೆನೇ ಕೊಡ್ತೀನಿ. ಈ ಒಂದು ವೆದರ್ಗೆ ಮಜ್ಜಿಗೆ ಕೊಡ್ಬೋದು. ಬಟ್ ಕೋಲ್ಡ್ ಎಲ್ಲ ಇದೆ ಅಂತಂದರೆ ಹಾಲು ಮಿಕ್ಸ್ ಮಾಡಿ ಕೊಡ್ಬೋದು.
ಈಗ ಅದಕ್ಕೆ ಒಂದು ಎರಡು ಮಗ್ಗಷ್ಟು ಫಸ್ಟು ನೀರು ಹಾಕ್ತೇನೆ. ನಾನು ಏನಂದರೆ ನಾವು ಎಷ್ಟು ಜನ ಕುಡಿತೀವಿ ಕ್ವಾಂಟಿಟಿ ನೋಡ್ಕೊಳ್ತೀನಿ. ನಾವೊಂದು ಮೂರು ಜನ ಕುಡಿತೀವಿ ಅಂದರೆ ಫಸ್ಟ್ ಎರಡು ಮಗ್ಗಷ್ಟು ನಾನು ನೀರು ಹಾಕಿ ಅದಕ್ಕೆ ಒಂದು ಆರು ಸ್ಪೂನ್ ಹಾಕ್ತೀನಿ. ಒಬ್ಬರಿಗೆ ಎರಡು ಸ್ಪೂನಾಗೆ ಯೂಸ್ ಮಾಡೋದು. ಆರು ಸ್ಪೂನಷ್ಟು ಒಂದು ಮಾಲ್ಟ್ ಪೌಡರ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ಅರ್ಧ ಮಗ್ಗಷ್ಟು ಮೊಸರಿರುತ್ತೆ, ಇನ್ನು ಅರ್ಧ ಮಗ್ಗು ನೀರು ಹಾಕೋದು. ಹಾಕಿಬಿಟ್ಟು ಒಂದು ಮಗ್ಗು ಪೂರ್ತಿ ಚೆನ್ನಾಗಿ ಕಡಿದ್ರೆ ಒಂದು ಮಗ್ಗು ಮಜ್ಜಿಗೆ ಆಗುತ್ತೆ. ಎರಡು ಮಗ್ಗು ಅಂದರೆ ಎರಡು ಲೋಟ ನೀರಿಗೆ ಒಂದು ಲೋಟದಷ್ಟು ನಾನು ಮಜ್ಜಿಗೆನ ಮಿಕ್ಸ್ ಮಾಡ್ಕೊಳ್ತೀನಿ. ಜೊತೆಗೆ ಆರು ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಳ್ತೀನಿ. ಇದಿಷ್ಟು ಹಾಕಿದರೆ ಒಂದು ಸರಿಯಾಗಿ ಕರೆಕ್ಟಾಗಿ ಹದವಾಗಿರುತ್ತೆ ನಮಗೂ ಕೂಡ ಕುಡಿಯೋದಕ್ಕೆ ಅನ್ನೋದಕ್ಕೆ ರೆಡಿ ಮಾಡ್ಕೊಳ್ಳೋವಂಥದ್ದು. ಒಂದು ಕಡೆ ರೆಡಿ ಆಯಿತು, ಮಾಲ್ಟು ಕೂಡ ರೆಡಿ ಮಾಡಿದ್ದಾಯಿತು. ನನ್ನ ಕಡೆ ಟೊಮೆಟೊ ಚಟ್ನಿನೂ ಕೂಡ ಮಾಡಿದೆ. ಈಗ ಬಂದು ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಯಾವಾಗಲೂ ಪ್ರೆಸ್ಸಿಂಗಲ್ಲೇ ಮಾಡುವಂಥದ್ದು. ಬಟ್ ಆದರೂ ಸುಮಾರು ಜನ ಹೇಳ್ತಿರ್ತೀರ, ನಿಮಗೇನೋ ಪ್ರೆಸ್ಸಿಂಗ್ ಇದೆ ಮಾಡ್ಕೊಂಬಿಡ್ತೀರ, ನಮ್ಗೆ ಅದಷ್ಟು ಇಷ್ಟ ಆಗಲ್ಲ ಅಥವಾ ಲಟ್ಸೋದು ಹೇಳ್ಕೊಡಿ ಅಂತ. ಹಾಗಾಗಿ ಇವತ್ತು ಲಟ್ಸೋದೂ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ಸಿಂಗು ಕೂಡ ಇದ್ದರೂ ಮಾಡ್ಕೋಬೋದು ನೀವು ಹಿಟ್ಟನ್ನು, ಜೊತೆಗೆ ನೀವು ಲಟ್ಟಿಸ್ಕೋಬೋದು ಚಪಾತಿ ಥರನೂ. ಹಾಗೆ ಈ ರೀತಿಯಾಗಿ ಬೆಳಗ್ಗೆ ತಿಂಡಿ ಒಂದು ಹೋಗಿ ಇನ್ನೊಂದು ಅನ್ನೋಂಗೆ ಮತ್ತೊಂದು ಅನ್ನೋ ಥರ ಬೇರೆ ಬೇರೆ ಥರ ಆಗಿ ಫೈನಲಿ ರೊಟ್ಟಿಗೂ ಮತ್ತು ಮಾಲ್ಟ್ಗೂ ಬಂತು ಬ್ರೇಕ್ಫಾಸ್ಟು. ಮಕ್ಕಳಿನ್ನೂ ರೆಡಿ ಆಗ್ತಾಯಿದ್ದಾರೆ. ಈ ಥರ ಎಲ್ಲನೂ ಇದ್ದಾಗ ಒಬ್ಬಳೇ ಮೇಂಟೈನ್ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಚೈತು ಚಿಂಟುಗೆ ಹೆಲ್ಪ್ ಮಾಡೋದಾಗ್ಬೋದು, ಚಿಂಟುನ ರೆಡಿ ಮಾಡೋದಾಗ್ಬೋದು, ಎಲ್ಲನೂ ಕೂಡ ಮಗಳು ನೋಡ್ಕೊಳ್ಳೋದ್ರಿಂದ ನನಗಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಹೇಗೋ ಬೇಗ ಬೇಗ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಏನಪ್ಪ ಅಂತಂದರೆ, ಸುಮಾರು ಜನ ನನಗೆ ಕಮೆಂಟ್ ಹಾಕ್ತಾಯಿದ್ದೀರಾ, ಫುಡ್ ಲೈಸೆನ್ಸ್ ಇದೆಯಾ ನಿಮಗೆ, ಫುಡ್ ಈ ಥರ ನೀವು ಸೇಲ್ ಮಾಡೋದಕ್ಕೆ ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀರಾ ಅಂತ. ಯಾವುದನ್ನೇ ಆದರೂ ಒಂದು ಕೆಲಸ ಅಂತ ಶುರು ಮಾಡಬೇಕಾದ್ರೆ ನಂಬಿಕೆ ಇರಬೇಕು, ಒಳ್ಳೆ ರೀತಿಯಾಗಿ ಅದು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ಶುರು ಮಾಡ್ತೀವಿ. ಬಟ್ ಅದು ಕೆಲವೊಂದು ಟೈಮಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಅನ್ನೋದು ತಪ್ಪಿರುತ್ತೆ, ಅಥವಾ ನಾವು ಅಂದ್ಕೊಳ್ದೇ ಇರೋದು ಕೂಡ ಆಗಬಹುದು. ಹಾಗಾಗಿ ನನಗೇನು ಅಂದರೆ, ನಾನು ಮಾಡುವಂತಹ ಮಾಲ್ಟ್ ಪೌಡರ್ ನಿಜವಾಗ್ಲೂ ಜನಕ್ಕೆ ಇಷ್ಟ ಆಗುತ್ತಾ, ಅವ್ರು ಇಷ್ಟಪಡ್ತಾರಾ ಅನ್ನೋ ಒಂದು ತಲೆಯಲ್ಲಿತ್ತು. ಹೇಗೋಗುತ್ತೋ ಏನೋ ಅನ್ನೋದು ಒಂದಿತ್ತು. ಹಾಗಾಗಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಯಾವುದೇ ಒಂದು ಫುಡ್ಡು ಚೆನ್ನಾಗಿ ಹೋಗ್ತಾ ಇದೆ, ಜನ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ ಅಂದರೆ ಅದಕ್ಕೆ ಗೌರ್ಮೆಂಟಿಂದ ನಾವು ಯಾವ ರೀತಿಯಾಗಿ ಒಂದು ಸೇಫ್ಟಿ ತೊಗೋಬೇಕು, ಮಾಡಬೇಕು, ನಿಮಗೆ ಕೊರಿಯರ್ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯನೂ ಬಿಟ್ಟು ನಿಮಗೆ ತಲುಪಿಸ್ಬೇಕು. ಮತ್ತು ಇಷ್ಟೊಂದು ಜನ ಫೀಡ್ಬ್ಯಾಕ್ ಚೆನ್ನಾಗಿದೆ ಸುಷ್ಮಾ, ತುಂಬ ಚೆನ್ನಾಗಿದೆ ಅಂತ ಸ್ಟಾರ್ಟಿಂಗ್ ನೀವು ತೊಗೊಂಡವ್ರು ಯಾರ್ಯಾರಿದ್ದಾರೆ, ಈಗ ಹತ್ತತ್ರ ನನಗೆ ಐದು ಕೆ ಜಿವರೆಗೂ ಕೂಡ ಆರ್ಡ್ರ್ ಕೊಡುವಷ್ಟು ಒಬ್ಬೊಬ್ಬರು ಮನೆಗೆ ಅಷ್ಟು ಬೇಕು ನಮಗೆ ಸುಷ್ಮಾ ಅಂತೇಳಿ ಹೇಳಬೇಕಾದ್ರೆ ನನಗೆ ನಿಜ ಆಶ್ಚರ್ಯ ಆಗ್ತಿದೆ, ನಂಬೋದಕ್ಕೂ ಅಸಾಧ್ಯ ಅನ್ನೋ ಥರ ಆಗ್ತಿದೆ. ಅರ್ಧ ಕೆ ಜಿ ತೊಗೊಂಡವರೆಲ್ಲ ಎರಡೆರಡು ಕೆ ಜಿ ಒಂದೊಂದು ಕೆ ಜಿ ಬುಕ್ ಮಾಡ್ತಾಯಿದ್ದೀರಾ. ನಾನೇ ಹೇಳ್ತಾ ಇದ್ದೀನಿ ಕಡಿಮೆ ತೊಗೊಳ್ಳಿ ಅಂದರೂ ಇಲ್ಲ ಪರವಾಗಿಲ್ಲ ಸುಷ್ಮಾ ನಮಗೆ ಬೇಕು ಕಳಿಸಿ, ಖಾಲಿ ಆದರೆ ನಮಗೆ ಪದೇ ಪದೇ ಆರ್ಡ್ರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಇದ್ದರೆ ನಾವು ಆರಾಮಾಗಿ ಧಾರಾಳವಾಗಿ ಕುಡಿಬೋದು. ಇನ್ನೊಂದೇನೆಂದರೆ ಖಾಲಿ ಆಗ್ತಾಯಿದೆ ಖಾಲಿ ಆಗ್ತಾಯಿದೆ.
ಮತ್ತಿನ್ನು ಎಷ್ಟು ದಿನ ಆಗುತ್ತೋ ಬರುತ್ತೆ ಅನ್ನೋದಕ್ಕೆ ನಾವು ಕ್ವಾಂಟಿಟಿ ಕುಡಿಯೋದನ್ನೇ ಸ್ವಲ್ಪ ಸ್ವಲ್ಪ ಹಾಕೊಂಬರ್ತಾಯಿದ್ದೀವಿ. ಪರವಾಗಿಲ್ಲ, ನಮ್ಗೆ ಎರಡು ಕೆ ಜಿ ಕಳಿಸಿ, ಮೂರು ಕೆ ಜಿ ಕಳಿಸಿ ಅಂತ ಕೆಲವೊಬ್ರಂತ ಐದು ಕೆ ಜಿ ಬೇಕು ಅಂತಲೂ ಕೂಡ ಮೆನ್ಷನ್ ಮಾಡಿಬಿಟ್ರೆ ನಂಗೆ ನಿಜ ಬಹಳ ಖುಷಿ ಆಯಿತು. ಇಷ್ಟೆಲ್ಲ ಆರ್ಡರ್ಸ್ ಬರಬೇಕಾದ್ರೆ ಒಂದು ಗೌರ್ಮೆಂಟಿಂದ ನಾವು ಆ ಒಂದು ಫುಡ್ಡನ್ನು ನಿಮಗೆ ತಲುಪಿಸೋದಕ್ಕೆ ಒಂದು ಲೈಸೆನ್ಸ್ ಅನ್ನೋದು ಏನು ಮಾಡಿಸ್ಬೇಕು ಅದನ್ನು ನಾವು ಕೂಡ ಮಾಡಿಸ್ಕೊಂಡಿದ್ದೀನಿ. ನಂದು ಕೂಡ ಲೈಸೆನ್ಸ್ ಇದೆ. ಯಾರೂ ಕೂಡ ಇದನ್ನು ವಿತೌಟ್ ಲೈಸೆನ್ಸ್ ನಾನು ಮಾರ್ತಾಯಿದ್ದೀನಿ ಅಂತ ನೀವು ಅಂದ್ಕೊಳ್ಳೋ ಹಾಗಿಲ್ಲ. ಜೊತೆಗೆ ಸ್ವಲ್ಪ ಕಾಲಾವಕಾಶ ಬೇಕು ನನಗೆ, ಇನ್ನೂ ಕೆಲವೊಂದು ಎಷ್ಟೋ ವಿಚಾರಗಳನ್ನ ಶೇರ್ ಮಾಡಬೇಕು. ಹಾಗೆ ನಿಮ್ಮ SiRi MaNe ಕಡೆಯಿಂದ ಇನ್ನೊಂದು ಹೊಸದಾದ ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಫುಡ್ ಇನ್ಕ್ಲೂಡ್ ಆಗ್ತಾ ಇದೆ. ಟೋಟಲಿ SiRi MaNe ಕಡೆಯಿಂದ ನಿಮಗೆ ಮೂರು ಫುಡ್ ದೊರೆಯುತ್ತೆ ಅನ್ನೋ ಒಂದು ಭರವಸೆ ಕೊಡ್ತಾಯಿದ್ದೀನಿ. ಸದ್ಯ ಅದು ಇನ್ನೊಂದು ಯಾವುದು ಅಂತ ಸ್ವಲ್ಪ ದಿನಗಳ ಕಾಲ ನಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ನಾನು ಬ್ಯುಸಿ ಇದ್ದೀನಿ, ಅದು ಯಾಕೆ ಏನು ಅಂತ ಕಂಪ್ಲೀಟ್ ಎಲ್ಲನೂ ಮುಗಿದ ಮೇಲೆ ನಿಮ್ಮ ಹತ್ರ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ನಾನು ಹೊಸ ವರ್ಷ ಯುಗಾದಿ ಹಬ್ಬದ ಒಳಗಡೆ ಹೇಳಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ, ನೋಡೋಣ ಹೇಳ್ತೀನ. ಅಷ್ಟರಲ್ಲಿ ನಾನು ಯಾಕೆ ಇಷ್ಟು ತಡವಾಗಿ ಈ ಥರ ಎಲ್ಲ ಶೇರ್ ಮಾಡಿಕೊಂಡೆ ಅಂತಲೂ ಕೂಡ ಹೇಳ್ತೀನಿ. ಬಟ್ ಒಂದೇ, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಮಟ್ಟಿಗೆ ನೀವು ಇಷ್ಟಪಡ್ತೀರ ಅಂತ. ಮತ್ತೆ ಮತ್ತೆ ಪದೇ ಪದೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರ ಒಂದು ಸಪೋರ್ಟ್, ಪ್ರೀತಿ ಇವತ್ತು ಈ ಲೆವೆಲಿಗೆ ಮಾಲ್ಟ್ ಪೌಡರ್ ಹೋಗ್ತಾ ಇದೆ.
ಆಯಿತು, ಫೈನಲಿ ರೆಡಿ. ನಡೀರಿ, ಇಟ್ಕೊಳ್ಳೋ ಗಟ್ಟಿಗೆ. ಏನು ಬಿಲ್ಡಪ್ ಕೊಡ್ತಾನೆ ಗೊತ್ತಾ ಅವನು, ಭಾಳ ಬಿಲ್ಡಪ್ ಕೊಡ್ತಾನೆ ಮಗ. ನಾನು ಇವ್ರ ಜೊತೆನೇ ಕೂತ್ಕೊಂಡು ಇವಾಗ ಗಂಜಿ ಕುಟ್ಕೊಂಡ್ಬಿಡ್ತೀನಿ. ತಗೋ ಮಗಳು, ಮಾಡ್ಬಿಡ್ತೀನಿ.
ಹ್ಞೂ, ಓಕೆ ಓಕೆ
ಏನು ಹಾಂ ಓಕೆ ಓಕೆ ಅಂತ ಸೂಪರ್ ಅಂತ ಅನ್ಬೇಕು. ಆರೋಗ್ಯ
ಓಕೆ, ಸೂಪರ್. ನಮ್ಮಮ್ಮ ಹೇಳಿದ್ಮೇಲೆ ಹೇಳ್ತಿದ್ದೀನಿ.
ಆರೋಗ್ಯಕ್ಕೆ ಒಳ್ಳೇದಿರೋದೆಲ್ಲ ಹಾಗೆ ಅಂತೀನಿ. ನಿಧಾನ ಮಗಳು, ವಾಟರ್ ಬಾಟ್ಲು ನೀರು ತುಂಬಿಸಿಟ್ಟಿದ್ದೀನಿ ನೋಡು. ಓಕೆ, ಈಗ ಎಲ್ಲರಿಗೂ ಗಂಜಿ, ಆ್ಯಪಲ್, ಸ್ವಲ್ಪ ಡ್ರೈ ಫ್ರೂಟ್ಸ್, ಇದಿಷ್ಟು ನಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ನನ್ನ ಮಗಳೆಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದಾಳೆ. ನಾನೆಲ್ಲ ಬಾಕ್ಸ್ಗೆ ಹಾಕಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಫುಲ್ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಇವಾಗ ಅವರು ಕೂಡ ತೊಗೊಂಡು ಪ್ಲೇಟ್ ಎತ್ಕೊಂಡು ಬರ್ತಾರೆ. ಮಗಳು ಕರ್ಕೊಂಡೋಗಿನ ನಾನು ಬಿಟ್ಟು ಬರೋದು. ಏನು ಮಾಡ್ತಾಯಿದ್ದೀರಾ? ಬೆಡ್ಶೀಟ್ ಒಂದು ಸ್ವಲ್ಪ ಇವೆಲ್ಲ ಮಡ್ಚೋದಿದೆ, ಇನ್ನೂ ಮಡ್ಚಬೇಕು, ಎಷ್ಟೋ ಕೆಲಸ ಇದೆ. ಅದೆಲ್ಲ ಸಾಯುವಾಗ ಬೀಳಿಸ್ತೀಯ ನೀನು, ಅಲ್ಲಿ ಬೀಳಿಸ್ತೀಯ ಗಂಜಿನ.
ಏನೋ
ಇಟ್ಕೊಂಡು ಸೈಡಲ್ಲಿ ಇಟ್ಕೊಂಡು ಬರೆಯೋದು ನೋಡಿ, ಎಂಥದ್ದು ಫ್ರೂಟ್ಸ್ ತೊಗೊಂಬಮ್ಮ, ಇಟ್ಕೊಳ್ಳಿ.
ನಾನೇನೋ ಬರೀತಿದ್ದೆ.
ಆ್ಯಪಲ್ಲೆಲ್ಲ ತಿನ್ನಿ. ಇವ್ರಿಗೆ ಇವಾಗ ಫ್ರೂಟ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಬಾಕ್ಸಿಗೆ ಹೋಗಲಿ ಪಾಪ ಅಂತ ಬಿಸ್ಕೆಟ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಜೊತೆಗೆ ಇನ್ನೊಂದು ಯಾಕೆ ಬಿಸ್ಕೆಟ್ ಹಾಕಿದೆ ಅಂತಂದರೆ, ಸ್ವಲ್ಪ ಟೊಮೆಟೊ ಚಟ್ನಿ ಮಾಡಿರೋದಲ್ಲ, ಟೊಮೆಟೊ ಗೊಜ್ಜು ಅದು ಮಾಡಿರೋದು, ಚೂರು ಖಾರ ಮಾಡಿಬಿಟ್ಟಿದ್ದೀನಿ. ನನ್ನ ಮಗ ಇಷ್ಟ, ಬಟ್ ಆದರೂ ಖಾರ ಖಾರ ಅನಿಸಿದ್ರೆ ಅಂತ ಹೇಳಿ ಬಿಸ್ಕೆಟ್ ಹಾಕಿ ಕೊಡ್ತಾ ಇರೋದು.
ಖಾರ ನಂಗೆ ಇಷ್ಟ.
ನನ್ನ ಮಗಳು ಕುಡಿದೇ ಬಿಟ್ಲು, ಪರವಾಗಿಲ್ಲ.
ನಾಕ ನೋ ಡ್ರಿಂಕಿಂಗ್ ಫಾಸ್ಟ್.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಮ್ಮದಿದೆ,
ಹ್ಞೂ ಮಾ ಮಾರ್ನಿಂಗ್ ಡ್ರಿಂಕ್.
Drink drink breakfast.
ಇದು ಬ್ರೇಕ್ಫಾಸ್ಟ್ ಆಗುತ್ತೆ, ಅದು ಡ್ರಿಂಕ್ ಆಗುತ್ತೆ.
ಈಗ ಟೈಮ್ ಬಂದು ಟ್ವೆಲ್ ತರ್ಟಿ ಆಯ್ತಾ ಬಂತು. ಬಟ್ ಇನ್ನೂ ಸ್ವಲ್ಪ ಕೆಲಸ ಆಗಿಲ್ಲ, ಬಟ್ಟೆ ಮಡ್ಚಿಡಬೇಕು. ಇದೆಲ್ಲ ಅಂದರೆ ಕಾಳುಗಳೆಲ್ಲ ತೊಳೆದು ಮಾಡಿ ಒಣಗಿಸಿರ್ತೇನೆ, ಒಣಗಿಸ್ತಾ ಇರ್ತೀನಲ್ವ, ಅದನ್ನೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಒಣಗಾಕ್ತಾ ಇರ್ತೀನಿ. ವಾಶ್ ಮಾಡಿ ಒಣಗಾಕಿದ್ದೀನಿ ಇವಾಗ ಅದನ್ನೆಲ್ಲನೂ ಕೂಡ. ಇನ್ನೊಂಚೂರು ಬಟ್ಟೆ ಎಲ್ಲನೂ ಕೂಡ ಮಡ್ಚಿಡೋದಿದೆ, ಮಡ್ಚಿಡಬೇಕು. ನೀನು ಅಮ್ಮನೂ ಫೋನ್ ಮಾಡಿದರು, ಮಕ್ಕಳು ಕರ್ಕೊಂಡು ಇಲ್ಲಿಗೆ ಬರ್ತೀಯಾ ಅಲ್ವಾ ಹಾಗೆ ಹೀಗೆ ಅಂತ. ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಆನಂತರ ನನ್ನ ಫ್ರೆಂಡ್ ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಹೀಗೆ ಮನೇಲಿ ಅಡುಗೆ ಏನಾದರೂ ಮಾಡೋದಿಲ್ಲ ಅಂತಂದರೆ ಈ ರೀತಿ ಮಾಡ್ಕೊಂಡು ಕೂತ್ಕೊಳ್ಳೋದಾಗತ್ತೆ. ಇನ್ನು ಪೂಜೆ ಬೇರೆ ಆಗಿಲ್ಲ, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಬೇರೆ ಹೋಗಬೇಕು. ಜೊತೆಗೆ ಇನ್ನೊಂದು ಫ್ಲಿಪ್ಕಾರ್ಟಿಂದ ಮತ್ತೊಂದು ಕೊರಿಯರ್ ಬಂತು. ಏನು ಸುಷ್ಮಾ ಇಷ್ಟೊಂದು ಆರ್ಡ್ರ್ ಮಾಡ್ತಾಯಿದ್ದೀರಾ ಅಂತ ಅನ್ಕೊತೀರೇನೋ. ಇಲ್ಲ, ನನಗೆ ಏನಂತಂದರೆ ಕೆಲವೊಂದು ಟೈಮಲ್ಲಿ ಇದಾಗ ಏನಂದರೆ ಈ ಆಫರೆಲ್ಲ ತೋ ಕೊಡ್ತಾ ಇರ್ತಾರಲ್ವ, ನೋಟಿಫಿಕೇಷನ್ ಬರ್ತಾ ಇರುತ್ತೆ ಫ್ಲಿಪ್ಕಾರ್ಟಲ್ಲಿ ಮತ್ತು ಮೀಶೋಲೆಲ್ಲನೂ ಕೂಡ ಎಲ್ಲರಿಗೂ ಬರ್ತಾ ಇರುತ್ತಲ್ಲ, ಆ ಥರ ಬರ್ತಾ ಇರುತ್ತೆ. ನೋಡ್ತಾ ಇರ್ತೀನಿ ಸುಮ್ಮನೆ, ಅಯ್ಯೋ ಬೇಡ ಬಿಡು ಬೇಡ ಬಿಡು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಏನಂದರೆ ನನ್ನ ಮಕ್ಕಳದು ಒಂದು ಸ್ವಲ್ಪ ಹಿಂಸೆ ಇತ್ತು. ಏನೋ ಮೊನ್ನೆ ನೋಡ್ತಾ ಇರಬೇಕಾದ್ರೆ ಹಾಗೆ ಇದು ಡಿಸ್ಪ್ಲೇಯಲ್ಲಿ ಮುಂದ್ಗಡೆ ಸ್ಕ್ರೀನಲ್ಲಿ ಬಂತು ಪ್ಲೇಟ್ಸ್ ಇದು, ಈ ಪ್ಲೇಟು. ಆಗ ನನ್ನ ಮಕ್ಕಳು ಅಮ್ಮ ಪ್ಲೀಸ್ ತೊಗೊಮ್ಮ ಈ ಥರ ತೊಗೊಮ್ಮ ಅಂತ ಹೇಳಿ ತೊಗೊಳ್ಳಾಯಿತು ಇದನ್ನು. ಇದು ಸ್ಟೀಲ್ ಪ್ಲೇಟ್ ತೋರಿಸ್ತೀನಿ. ಇದನ್ನು ಅಮೇಝ್ ಇದರಲ್ಲಿ ಮೀಶೋಲ್ಲಿ ನೋಡಿದ್ದೆ, ಈಗ ರೀಸೆಂಟಾಗಿ ಚೆಕ್ ಮಾಡಿದೆ. ಮೀಶೋಗೂ ಫ್ಲಿಪ್ಕಾರ್ಟ್ಗೂ ಹಂಡ್ರೆಡ್ ರುಪೀಸ್ ವ್ಯತ್ಯಾಸ ಇದೆ. ಮೀಶೋಲ್ಲಿ ಬಂದು ಹಂಡ್ರೆಡ್ ರುಪೀಸ್ ಕಡಿಮೆ ಇದೆ, ಫ್ಲಿಪ್ಕಾರ್ಟಲ್ಲಿ ಹಂಡ್ರೆಡ್ ರುಪೀಸ್ ಜಾಸ್ತಿ ಇದೆ. ಬಟ್ ಕ್ವಾಲಿಟಿ ಎರಡೂ ಒಂದೇನಾ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ನೂರು ರೂಪಾಯಿ ಅದರಲ್ಲಿ ಕಡಿಮೆ ಇತ್ತು ನನಗೆ. ನನ್ನ ಮಕ್ಕಳು ಹೇಳಲಾಗ ಮೊನ್ನೆ ಇದು ತೊಗೊಂಡಿದ್ದಾಯಿತು. ಸುಮಾರು ಒಂದು ನಾಲ್ಕು ಥರ ಪ್ಲೇಟ್ಸ್ ಇದ್ದಾವೆ ನಮ್ಮ ಮನೇಲಿ, ತಿಂಡಿ ಪ್ಲೇಟ್ಗಳು, ಬೇರೆ ಬೇರೆ ಥರ ತಟ್ಟೆಗಳು ಒಂದು ಐದು ಥರನೇ ಇಟ್ಟಿದ್ದೀನಿ ಅನಿಸುತ್ತೆ ನಾನು ಕೂಡ. ಬಟ್ ಈ ಥರದ್ದು ಒಂದು ತೊಗೊಂಡಿರಲಿಲ್ಲ, ಹಾಗಾಗಿ ತೊಗೊಂಡೆ. ನೋಡೋಣ ಇವಾಗ ಇದು ಯಾವ ರೀತಿಯಾಗಿದೆ, ಅಬ್ಬಾ ಹೇಗಿದೆ ಅಂತ. ಇವೆಲ್ಲ ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಬಟ್ಟೆ ಮಡ್ಚಿಟ್ಟು ಪಾತ್ರೆ ತೊಳೆದು, ಓ ಮೈ ಗಾಡ್, ತುಂಬ ಕೆಲಸ ಇದೆ ಮಾಡೋದು. ಮನೆ ಕಸ ಗುಡಿಸಿ ಮನೆ ಒರೆಸಿ ಟ್ವೆಲ್ ತರ್ಟಿ ಇದೆ, ನಾನು ತ್ರೀ ಥರ್ಟಿ ಅಷ್ಟರಲ್ಲಿ ಎಲ್ಲ ಕೆಲಸ ಪಟ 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 ಮಾಡಬೇಕು, ಮಾಡಿ ಹೋಗಬೇಕು. ನೋಡೋಣ ಮಾಡ್ತೀನಾ ಇಲ್ಲ ಅಂತ. ಫಸ್ಟ್ ಇದನ್ನು ತೋರಿಸ್ಬಿಟ್ಟು ಆಮೇಲೆ ನಾನು ಶುರು ಮಾಡ್ತೀನಿ. ಓಕೆ, ಏನು ಇದು ನನ್ನ ಮಕ್ಕಳು most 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 like it. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ಮಾ ಪ್ಲೀಸ್ ತರಿಸಿ, ಮಾ ಪ್ಲೀಸ್ ತರಿಸಿ ಅಂತ ಹೇಳಿ ಹೇಳಿ ಅಂತ ಕೊನೆಗೂ ತರಿಸಿದ್ದಾಯ್ತು. ನನ್ನ ಇದೇ ಅದು ಓಕೆ, ನನಗೇನಿದು ಅಷ್ಟು ತೊಗೋಬೇಕನ್ನೋ ಆಸೆ ಇರಲಿಲ್ಲ. ಅಯ್ಯೋ ಇರೋ ತಿಂಡಿ ಪ್ಲೇಟೇ ಸಾಕು ಕೊಂಡ್ರು, ಸುಮ್ಮನೆ ಎಷ್ಟು ಅಂತ ತೊಗೊಳೋದು ಬೇಡ ಅದೇನೇನೆ ಅಂತ ಇದ್ದೆ. ಆದರೆ ನನ್ನ ಮಕ್ಕಳು, ಅಮ್ಮ ಹಬ್ಬದ ಟೈಮಲ್ಲೆಲ್ಲ ನೀವು ಪಲ್ಯ, ಕೋಸಂಬರಿ, ಆಮೇಲೆ ಪಲಾವು, ಒಬ್ಬಟ್ಟು, ಬಜ್ಜಿ ಆ ಥರ ಎಲ್ಲ ಮಾಡ್ತಿರಲ್ಲ, ಎಲ್ಲನೂ ಒಂದೇ ಪ್ಲೇಟಲ್ಲಿ ಈ ಥರ ಹಾಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಮ್ಮ ಅಂತ ಹೇಳಿ ತರಿಸಿದ್ರು. ಇದು ಬಂದು ಸಿಕ್ಸ್ ಪ್ಲೇಟಿಗೆ ಏಳ್ನೂರ ಐವತ್ತು ರೂಪಾಯಿ ಏನೋ ಬೀಳುತ್ತೆ ಅನಿಸುತ್ತೆ, ಏಳ್ನೂರ ಐವತ್ತೊಂಬತ್ತು ರೂಪಾಯಿ. ಬಟ್ ಇದು ನನಗೆ ನಿಜ ಇಷ್ಟ ಆಗಿಲ್ಲ, ಕ್ವಾಲಿಟಿ ತುಂಬ ಹೋಪ್ಲೆಸ್ ಇದೆ. ಹಾಗೆ ಡ್ಯಾಮೇಜು ಕೂಡ ಆಗಿದೆ, ನೋಡ್ಬೋದು ಇಲ್ಲಿ ಡ್ಯಾಮೇಜ್ ಆಗಿದೆ ಇದು ಪ್ಲೇಟು. ಓಕೆ, ಹಾಂ ನೋಡಿ, ನಿಮ್ಮ ಎದುರುಗಡೆನೇ ಓಪನ್ ಮಾಡಿದ್ದಕ್ಕೆ ಹೇಗೋ ಒಂದು ವೀಡಿಯೋ ಆಯಿತು, ಇಲ್ಲ ಅಂದಿದ್ರೆ ಅವ್ರು ಏನು ಅಂದ್ಕೊಳ್ತಿದ್ರೋ ಗೊತ್ತಿಲ್ಲ. ಡ್ಯಾಮೇಜ್ ಪೀಸ್ ಬಂದಿದೆ. ಈಗ ಇದನ್ನು ನಾನು ರಿಟರ್ನ್ ಮಾಡಬೇಕು. ಜೊತೆಗೆ ಇದು ಕ್ವಾಲಿಟಿನೂ ಕೂಡ ಸ್ವಲ್ಪನೂ ಚೆನ್ನಾಗಿಲ್ಲ ಫ್ರೆಂಡ್ಸ್. ಇದು ಓಪ್ಲೆಸ್ಸಲ್ಲಿ ಓಪ್ಲೆಸ್ ಇದೆ ಕ್ವಾಲಿಟಿ ಮಾತ್ರ, ಚೂರು ಚೆನ್ನಾಗಿಲ್ಲ ಇದು.
ತುಂಬ ಆಸೆಪಟ್ಟು ಆರ್ಡ್ರ್ ಮಾಡಿದ್ವಿ, ನೋಡೋಣ ಹೇಗೆ ಬರುತ್ತೆ ಕ್ವಾಲಿಟಿ ಎಲ್ಲನೂ ಅಂತ. ಬಟ್ ಕ್ವಾಲಿಟಿ ವೈಸ್ ಅಷ್ಟು ಚೆನ್ನಾಗಿರಲಿಲ್ಲ, ಜೊತೆಗೆ ಡ್ಯಾಮೇಜ್ ಪೀಸ್ ಕೂಡ ಆಗಿತ್ತು. ರೀಫಂಡ್ ಇರಲಿಲ್ಲ. ಇಲ್ಲಿ ಏನಪ್ಪ ಅಂದರೆ ರೀಫಂಡ್ ಇದ್ದರೆ ಅದು ಕೊಟ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ, ಹೇಗೋ ರೀಫಂಡ್ ಮಾಡೋಣ ಅಂದರೆ ರೀಫಂಡ್ ಇರಲಿಲ್ಲ, ರೀಪ್ಲೇಸ್ಮೆಂಟ್ ಮಾತ್ರ ಇತ್ತು. ಹಾಗಾಗಿ ರಿಟರ್ನ್ ಹಾಕಿದ್ದೀನಿ. ಅವರು ಲೆವೆಂತ್ ಏನೋ ಬಂದು ತೊಗೊಂಡು ಹೋಗ್ತಾರೆ ಅನಿಸುತ್ತೆ, ಮತ್ತು ಯಾವಾಗ ರೀಪ್ಲೇಸ್ಮೆಂಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಕೆಲವೊಂದು ಟೈಮಲ್ಲಿ ಈ ಥರ ಬಂದಾಗ ಬೇಜಾರಾಗುತ್ತೆ, ಇಟ್ಕೊಳ್ಳೋಕ್ಕೂ ಮನಸ್ಸಾಗಲ್ಲ, ಬಿಸಾಕೋಕ್ಕೂ ಇಷ್ಟ ಆಗಲ್ಲ ಅನ್ನೋ ಥರ. ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡೋಣ ಅಂದರೂ ಕೂಡ ಅದು ಕೊಡುವಷ್ಟು ಕ್ವಾಲಿಟಿನೂ ಕೂಡ ಇರೋದಿಲ್ಲ. ಹಾಗಾಗಿ ಒಂದ್ಸರಿ ಬೇಜಾರಾಗುತ್ತೆ ಆನ್ಲೈನಲ್ಲಿ ತೊಗೊಳೋದಕ್ಕೆ. ಏನೂ ಮಾಡೋಕ್ಕಾಗಲ್ಲ, ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದಾಗೋಗಿತ್ತು, ಬಟ್ ಈ ಥರ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಟದ ಸೈಡಿಗೆ. ಆನಂತರ ಒಂದಷ್ಟು ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ತೊಳೆದು ಹಾಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಅಂತ ಅವಾಗವಾಗ, ಈಗಂತೂ ಟೈಮ್ ಯಾವಾಗ ಯಾವಾಗ ಸಿಗುತ್ತೆ ಅವಾಗೆಲ್ಲ ಬರೀ ಕ್ಲೀನಿಂಗ್ ಕೆಲಸ ಅಂತ ಮಾಡೋದೇ ಆಗೋಗ್ಬಿಡ್ತಾ ಇದೆ ನನಗಂತೂ.
ಬೆಳಗ್ಗೆಯಿಂದ ಕೆಲಸ ಮಾಡಿ ಮುಗಿಸಿ, ಅಡುಗೆ ಇಲ್ಲ ಅಂದರೂ ಮನೆ ಕೆಲಸ ತುಂಬ ಇತ್ತು. ಹಾಗಾಗಿ ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ ಟೈಮೇ ಆಗೋಯ್ತು. ನಾನು ಪೂಜೆ ಮಾಡೋಕ್ಕಾಗಲೇ ಎಲ್ಲ ಸ್ನಾನ ಮಾಡಿ ಪಟ ಪಟ ಅಂತ ಬೇಗ ಹೋದೆ ಮಕ್ಳನ್ನ ಕರ್ಕೊಂಬರೋಣ ಅಂತ. ಹಾಗೂ ಬೇ ಲೇಟೇ ಆಯಿತು ಸ್ಕೂಲ್ ಹತ್ರ ಹೋಗೋಷ್ಟರಲ್ಲಿ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಫೈವ್ ಓ ಕ್ಲಾಕ್ ಅನ್ನಂಗೆ ಅಮ್ಮ ಮನೆಗೆ ಹೊರಡ್ಬೇಕು. ಈಗ
ಬೀಜಗಳು ಅಷ್ಟು ತೆಗೆದ್ರು ಎಲ್ಲಿಂದನೋ ಒಂದೊಂದು ಬಂದ್ಬಿಡ್ತಾವ.
ಕಹಿ ಕಹಿ ಆಗೋಗುತ್ತೆ ಬೀಜ ಫುಲ್ ಕ್ಲಿಯರ್.
ಅದಕ್ಕೆ ನೋಡ್ತಾ ಇದ್ದೀನಿ.
ಓಕೆ, ಇವಾಗ ಪೂಜೆ ಮಾಡಬೇಕು. ಹೂವು ಬರ್ತಾನೆ ತೊಗೊಂಬಂದಿದೆ, ಬೆಳಗ್ಗೆನೇ ತಂದೆ ನಾನು ಹೂವನ, ಬಟ್ ಪೂಜೆ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಇದೊಂದೇ ಒಂದು ವೈಟು ಶಾಮಂತಿಗೆ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಇವಾಗ ನಲ್ವತ್ತು ರೂಪಾಯಿನ ಹೇಳಿದರು. ಈಗ ಒಂದು ಸ್ವಲ್ಪ ಕಂಪ್ಲೀಟ್ ಪೂಜಾ ರೂಮ್ನ ಕ್ಲೀನ್ ಮಾಡಿ ಪೂಜೆ ಮಾಡೋದು. ನನ್ನ ಮಗಳು ಪಾಪ ಏನೋ ಮಾಡ್ತಾಯಿದ್ದಾರೆ, ಯಾಕೆ ಅಂತ ಏನು ಮಾಡ್ತಾಯಿದ್ದಾರೆ? ಜ್ಯೂಸ್. ಆಹಾ, ಹೀಗೆ ಸ್ವಲ್ಪ ನೀರು ಆ್ಯಡ್ ಮಾಡಮ್ಮ, ಕೆಳಗಡೆ ಎಲ್ಲ ಅಂಟಿಸ್ತಾ ಇದೆಯಲ್ಲಮ್ಮ ನೀನು ಮಗಳು.
ಜ್ಯೂಸ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲಮ್ಮ.
ನಾನೆಲ್ಲ ನಿನ್ನ ಕೆಳಗಡೆ ಎಲ್ಲ ಚೆಲ್ಲಿದ್ಯಾ ನೋಡಲ್ಲಿ.
ಎಲ್ಲಿ
ಒರ್ಸು, ಮಾಪ್ ತಂದ ಮೇಲೆ ಫುಲ್ ಮಾಡಿಬಿಟ್ಟು ಒರ್ಸು.
ಎಲ್ಲಮ್ಮ?
ಅಲ್ಲೇ ಬಿದ್ದಿದೆ ನೋಡು ಬೀಜ.
ಬೀಜ ಬಿದ್ದಿರೋದು.
ನಾನೆಲ್ಲ ಅಷ್ಟು ಕಷ್ಟಪಟ್ಟು ಇಡೀ ಮನೆ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ.
Okay okay okay, relax relax.
ನನಗಂತೂ ಜ್ಯೂಸ್ ಮಾಡೋಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅಂತ ಪಾಪ ನನ್ನ ಮಗಳೇ ಮಾಡ್ತಾ ಇದ್ದಾಳೆ ಇವಾಗ ಮೋಸಂಬಿ ಜ್ಯೂಸ್.
ಬೆಳಗ್ಗೆಯಿಂದ ಕೆಲಸಗಳಲ್ಲೇ ನನಗೆ ಟೈಮ್ ಹೇಗಾಯಿತು ಅನ್ನೋದೇ ಗೊತ್ತಾಗಿಲ್ಲ. ಅಡುಗೆ ಏನೂ ಮಾಡಿಲ್ಲ, ಬಟ್ ಆದರೂ ಕೂಡ ಟೈಮ್ ಎಷ್ಟು ಬೇಗ ಆಯಿತು ಅಂದರೆ ನನಗೆ ಪೂಜೆ ಮಾಡೋಕ್ಕೂ ಟೈಮ್ ಆಗಿರಲಿಲ್ಲ. ನಾನು ಯಾವಾಗಲೇ ಹೇಳಿದಾಗ ನನಗೇನಪ್ಪ ಅಂದರೆ ಟೈಮ್ ಯಾವಾಗ ಯಾವಾಗ ಫ್ರೀ ಸಿಗುತ್ತೆ ಆವಾಗ ಎಲ್ಲೆಲ್ಲಿ ಡಸ್ಟು ಧೂಳು ಅಂತ ಅನಿಸುತ್ತೆ ಅದನ್ನೆಲ್ಲ ಅವಾಗವಾಗ ಒರೆಸ್ಕೊಂಬಂದ್ಬಿಡ್ತಾ ಇದ್ದೀನಿ. ಹಾಗಾಗಿ ಇವಾಗ ಕ್ಲೀನಿಂಗಿಗೆ ಅಂತಲೇ ಮೊದಲು ವಾರದಲ್ಲಿ ಒಂದು ಎರಡು ದಿನ ಇಟ್ಕೊಂಡ್ಬಿಡ್ತಾ ಇದ್ದೆ ಡೀಪ್ ಕ್ಲೀನ್ ಮಾಡೋದಕ್ಕೆ ಅಂತ. ಬಟ್ ಇವಾಗ ಡೀಪ್ ಕ್ಲೀನಿಂಗ್ ಅನ್ನೋ ಒಂದು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಕ್ಲೀನಿಂಗ್ ಕೆಲಸ ಅಂತ ಮಾಡ್ತಾ ಇರ್ತೀನಿ. ಹಾಗಾಗಿ ಲೇಟಾಗಿ ಹೋಗ್ಬಿಡುತ್ತೆ ಕೆಲಸಗಳು.
ಆಯಿತು, ಇವತ್ತು ಬೇಗನೆ ಪೂಜೆ ಎಲ್ಲನೂ ಕೂಡ ಮುಗಿಸ್ದೆ. ಯಾಕಂದರೆ ಅಮ್ಮ ಮನೆಗೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಐದು ಗಂಟೆ ಆಯಿತು. ಐದು ಗಂಟೆಗೇ ಪೂಜೆ ಎಲ್ಲ ಮಾಡಿದ್ದಾಯಿತು. ಬಂದರು ಜ್ಯೂಸ್ ತೊಗೊಳ್ರೋ, ಯಾಕೆ ಪಾಪ ಮಾಡು ಆ ಕಡೆ ಹೋಗಿದ್ಯಾ?
ಬರ್ಲಿ ಮೂರು ಕಾಯ್ತಿದೆ.
ಜ್ಯೂಸ್ ರೆಡಿ ಮಾಡಿದ್ದಾಳೆ ಮಗಳು. ಹೇಗಿದೆ ಅಂತ ಕುಡ್ದಿವಾಗ ಅವರೇ ಹೇಳಬೇಕು.
ಓ, ನಾ ಮಾಡಿದ್ ನಾನು ಹೇಳ.
ಹ್ಞೂ ನೋಡ, ಇದೆಲ್ಲ ನೀರೆಲ್ಲ ಒರೆಸಿಲ್ಲ ಏನಿಲ್ಲ, ಹಿಂಗೆ ಮಾಡೋದು.
ಚೇನ್.
ಮಾಡಿದರೆ ಎಲ್ಲ ನೀಟಾಗಿ ಮಾಡಬೇಕು. ಈಗ ಹೊರಡ್ಬೇಕಂದ್ರೆ ಇಲ್ಲಿರೋ ಪಾತ್ರೆಗಳು ತೊಳೆದು ಹೋಗ್ಬೇಕು.
ಚಿಯರ್ಸ್.
ನಮ್ಮ ಚಿಂಟು ಬಂದು ಊಟ ಮಾಡ್ದ ಅವನು. ಸ್ವಲ್ಪ ರೈಸು ಜೊತೆಗೆ ಟೊಮೆಟೊ ಜೋ ಗೊಜ್ಜಿದ್ದಿದ್ದನ್ನು. ಹಾಗಾಗಿ ಜ್ಯೂಸ್ ಯಾಕೆ ಕೊಡ್ತಿದ್ಯಾ ಮಗಳು? ಹ್ಞೂ ಜ್ಯೂಸ್ ಎಲ್ಲ ಕೊಡೋಂಗಿಲ್ಲ ರೈಸ್ ತಿಂದಿರೋರಿಗೆ. ಹೇಗೋ ನನ್ನ ಮಗಳಿರೋದಕ್ಕೆ ಮಾಡಿಕೊಟ್ಬಿಡ್ತಾಳೆ, ಆರಾಮ್ಸೆ ಕೂತ್ಕೊಂಡು ಕುಡಿಬೋದು. ನಾನೊಂದು ಕೆಲಸ ಮಾಡ್ಕೊತಿದ್ರೆ ನನ್ನ ಮಗಳೊಂದು ಕೆಲಸ ಮಾಡ್ಕೊತಾಳೆ. ಹಾಂ, ಅದೇ ಖುಷಿ. ಬಟ್ ಇವತ್ತು ಓದೋದು ಒಂದು ಮ್ಯಾಲೆ ಇದಾಗುತ್ತೆ, ಮಿಸ್ ಆಗುತ್ತೆ. ದಯವಿಟ್ಟು ನಿಮ್ದು ಏನೇನು ವರ್ಕ್ ಇದೆ ಎಲ್ಲನೂ ತೊಗೊಂಡು ಬರಬೇಕಾಗಿ ವಿನಂತಿ.
ನನಗೆ ಒಂದು ಹೋಮ್ವರ್ಕ್ ಇದೆ ಅಪ್ಪ, ಪ್ರಿಂಟ್ ಔಟೇ ತೆಗ್ದಿಲ್ಲ.
ಯಾಕಂದ್ರೆ ಚಿಂಟುಗೇನೋ ನಾಳೆ ರಜಾ, ಏನು ತಲೆ ತಲೆ ಕೆಡಿಸ್ಕೊಳಂಗಿಲ್ಲ ಚಿಂಟುದು, ಚೈತುದೇ ಇರೋದು. ಆದರೂ ಚಿಂಟು ಓದೋದು ರೀಡಿಂಗ್ಸ್ ತರಬೇಕಪ್ಪ ಅಲ್ಲಿ. ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಟಿ ವಿ ನೋಡೋಂಗಿಲ್ಲ, ಅರ್ಥ ಆಯ್ತಾ? ನಾನು ಮಾತಾಡ್ತಾ ಇದ್ದೀನಿ, ಕೇಳಿಸ್ತಾ ಇದೆಯಾ?
ಓಕೆ ಓಕೆ.
ಏನು ಮಾಡೋದು?
ಹಾಯ್ ಅಮ್ಮ ಅಮ್ಮ ಅಮ್ಮ.
ನಾನು ಇದು ಫುಲ್ ಇದು ಇದು ಹಿಂಗೆ ಯಾಕೆ?
ಸಿ ಟೈಮ್ ಇವಾಗ ಆರು ಗಂಟೆ.
ಯಾಕೆಲ್ಲ ಹಿಂಗೆ ಇಂಥರ ಕೊಟ್ಟವ್ರಲ್ಲ?
ಇದು ಮಸಾಲೆಗೆ, ಅದು ಪಾನಿಗೆ.
ಖಾರ ಹಾಕೊಳ್ರಿ. ಖಾರವ ನಿಮಗೆ ಬೇಕಾಗಿರೋದು, ನನಗೆ ನನಗೆ ಬೇಡ ಖಾರ.
ಹಂಗೆ ಬಗ್ಗಿಸ್ಕೊಂಡು
ಬಿಡು ಮನೆ, ಬಿಡು ಮನೆ.
ನಂಗೆ ಹಾಕೊಳ್ಳಿ ಮಾ.
ಅಯ್ಯೋ, ಮಸ್ತಾಗಲ್ಲ ಇಷ್ಟೊಂದು ಮಸಾಲೆಯ. ಸಾಕು ಸಾಕು ಬಿಡು.
ಅಲ್ಲ, ಅದು ಫೋಟೋ ತೆಕ್ಕೋತಾರಮ್ಮ ಅದಕ್ಕೆ ಎಲ್ಲ
ಹಾಂ,
ಬಿಸಿ
ಒಂದೇ
ಸಾಕಾ?
ಸಾಕು ಸಾಕು ಸಾಕು.
ಹಾಂ, ಹಾಕೊಳ್ಳಿ ಮಸಾಲೆಗೆ.
ಇದಕ್ಕೆ ಹಾಕಿ ನೋಡಿ.
ಖಾರ ಬೇಕಂದರೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಹಾಕೋಬೋದು.
ಹಾಕನೆ ಬೇಡ ಖಾರ ನನಗೆ.
ನನಗೆ ಖಾರ.
ಹ್ಞೂ
ಮಸಾಲೆ ಪೂರಿ ನಾವು ಅಮ್ಮ ಮನೆಗೆ ಬಂತು ಅಂದರೆ ಆಲ್ಮೋಸ್ಟ್ ಯಾವಾಗಲೂ ತರೋದು ಮಸಾಲೆ ಪೂರಿನೇ. ಅಮ್ಮನೂ ತಿನ್ನೋದು ಕೂಡ ಇಷ್ಟಪಟ್ಟು ಮಸಾಲೆ ಪೂರಿನೇ. ಇಲ್ಲಿದೆ ನೋಡಿ ಸ್ಪೂನ್. ಇನ್ನೇನು ಅವ್ರು ಇಷ್ಟಪಡೋದಿಲ್ಲ, ಬೇರೆ ಏನೇ ತಂದರು ಗೋಬಿ ಅದೆಲ್ಲ ತಂದರು ಎಣ್ಣೆ ತೆಗೆದ್ರೆ ಬಾಯಿಗೆ ಬರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಇದು ಮಾಡ್ತಾರಮ್ಮ.
ಇದು ತಗೋ ಚೆನ್ನಾಗಿರಲ್ಲ ಅದು ಅಗ್ಲ ಅದು ಇದು ಇದು ಚೆನ್ನಾಗಿ ತಗೋ.
ಅವ್ರ ಲೋಕದಲ್ಲಿ ಅವ್ರು ಇರ್ತಾರೆ, ನಾನು ಮಾತಾಡೋದನ್ನ ಯಾರೂ ಕೇಳಿಸ್ಕೊಳ್ಳೋದಿಲ್ಲ, ರೆಸ್ಪಾನ್ಸು ಮಾಡೋದಿಲ್ಲ. ನೋಡಿ ಅಲ್ಲಿ.
ಈಗ ಮಾತಾಡೋದ ನಾವು ಸೈಲೆಂಟ್ ಕೂತಿದ್ದೀವಿ.
ಓಕೆ ಆಯ್ತು, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು.
ಅಮ್ಮನಿಗೆ ಇಷ್ಟ ಅಂತ ಹೇಳಿ ನಾನು ಮಸಾಲೆ ಪುರಿ ತೊಗೊಂಬರೋವಂಥದ್ದು. ನಾನು ಏನೋ ಹೇಳ್ತಾ ಇರ್ತೀನಿ, ಅದ್ರ ಮಧ್ಯದಲ್ಲಿ ಅಮ್ಮ ಏನೋ ಮಾತಾಡ್ತಾ ಇರ್ತಾರೆ, ಅಲ್ಲಿಗೆ ನಾನು ಒಬ್ಬಳೇ ಮಾತಾಡ್ತಿದ್ದೀನಿ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಹಂಗಾಗಿ ಅಮ್ಮಂಗೆ ಹೇಳ್ತಾ ಇರ್ತೀನಿ, ನಾನು ಮಾತಾಡ್ಬೇಕಾದ್ರೆ ನೀವು ಕೂಡ ಕೇಳಿಸ್ಕೋಬೇಕು ಏನು ಹೇಳ್ತಾ ಇದ್ದೀನಿ ಅಂತ, ಅದ್ಬಿಟ್ಟು ನಿಮ್ಮದೇ ಲೋಕದಲ್ಲಿರ್ತೀರಾ ಅಂತ. ಈಗ ಆಯಿತು, ಫೈನಲಿ ಮಾತಾಡಿದ್ದೆಲ್ಲ ಮುಗೀತು. ಅನಂತರ ತಿಂದಿದ್ದು ಆಯಿತು. ಆಮೇಲೆ ಇವಾಗ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ನಾನೇನೋ ಐದು ಗಂಟೆಗೆ ಪೂಜೆ ಮಾಡಿ ಬಂದುಬಿಟ್ಟೆ, ಅಮ್ಮ ಇವಾಗ ಪೂಜೆ ಮಾಡ್ತಿರೋದು. ಇದೆಲ್ಲ ಹೂವುಗಳು ನಿಮಗೆ ಗೊತ್ತು, ಅಮ್ಮ ಇಟ್ಟಿರುವಂಥ ಒಂದು ಪುಟ್ಟು ಮಿನಿ ಗಾರ್ಡನ್ ಏನಿದೆ ಅವರ ಒಂದು ಗಾರ್ಡನ್ ಹೂವುಗಳೇ. ನಂಗೆ ಅದರಲ್ಲಿ ಒಂದು ದಾಸವಾಳ ಅದೇ ರೆಡ್ ಕಲರ್ದು ತುಂಬ ಇಷ್ಟ ಆಗುತ್ತೆ, ಒಂಥರ ರೋಸ್ ನೋಡ್ದಂಗೆ ಫೀಲ್ ಆಗ್ತಾ ಇರತ್ತೆ ನನಗೆ. ಅದಕ್ಕೆ ಹೇಳ್ತಾ ಇರ್ತೀನಿ, ಹೇಗೋ ಅಮ್ಮ ಎಷ್ಟೋ ಗಿಡಗಳನ್ನ ಬೆಳೆಸಿದ್ಯಾ ಬಿಡುಮ್ಮ ಅಂತ. ಆ ನಂತರ ಇವಾಗ ಅಪ್ಪಂಗೆ ನಾವು ಬಂದಿರೋದು ಗೊತ್ತಿರಲಿಲ್ಲ. ನಾವಿಲ್ಲಿ ಅಪ್ಪಂಗೆ ಸುಮ್ಮನೆ ಒಂದು ಫ್ರ್ಯಾಂಕ್ ಕಾಲ್ ಥರ ಮಾಡೋಣ ಅಂತೇಳಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇದಕ್ಕೆ ಅಮ್ಮನೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ
ನಾವು ಇಷ್ಟೊತ್ತು ಒಳಗೆ ರೂಮಲ್ಲಿ ಮಲ್ಕೊಂಡಿದ್ರು ನಮ್ಮ ಅಪ್ಪನಿಗೆ ಗೊತ್ತೇ. ಚಪ್ಪಲಿ ನೋಡಿಲ್ವೇನಮ್ಮ ನಮ್ಮಪ್ಪ? ಅಮ್ಮ
ನಾನು ಸುಮ್ಮನೆ
ಚಪ್ಪಲಿ ಅಲ್ಲೇ ಬಿಟ್ಟಿದ್ದೀವಲ್ಲ,
ಯಾರ್ದು ಫೋನು?
ಕಂಪ್ನಿ ಫೋನು
ಕಂಪ್ನಿ ಅಷ್ಟೊಂದು ಕಂಪ್ನಿ ಬರ್ತಾವ ಸರಿ, ಯಾರ್ದು ಅಂತ ನೋಡ್ಬೇಡ್ದೆ.
ಹಾಂ ನೋಡ ತಿರುಗಿ ಹಾಂ ನಾನು ನೋಡ್ಬಾ ನೀನೆ
ಡೈರಿಯವರೇ ಮಾಡಿರ್ಬೋದವ.
ಡೈಲಿ ನೋಡ್ದಲ್ಲ
ಹಾಂ, ಯಾರ್ದು
ನೋಡಮ್ಮ, ನೀನೆ ನೋಡಮ್ಮ ಯಾವುದು
ಗೊತ್ತಿಲ್ಲ ಕಣವ, ನಿನ್ನ ಫೋನ್ ನನಗೆ ಬರೋದು.
brand. Hello,
ಯಾರ್ದು
one nine one nine ಯಾರು ಫೋನಲ್ಲ?
ಎತ್ತು ಮಾತಾಡ್ಬೇಕಪ್ಪ. ಯಾರು
ಚೆಕ್ ಮಾಡು ಮಾಡು.
ಮಾಡ್ತೀನಿ. ಹಲೋ ರಾಮ, ಹಲೋ ಹಲೋ, ಕಟ್ ಮಾಡ್ತಾವ್ರೆ.
ಯಾರು ನೋಡಪ್ಪ, ನನಗೇನಪ್ಪ ಗೊತ್ತು.
ಹಲೋ
ಅಪ್ಪನಿಗೆ ಗೊತ್ತೇ ಆಗಿಲ್ಲ ನಾವೇ ಕಾಲ್ ಮಾಡ್ತಾ ಇದ್ದಿದ್ದು ಅಂತ. ನಂತರ ಅಪ್ಪಂಗೆ ಗೊತ್ತಾಯಿತು, ಸ್ವಲ್ಪ ಬೈದರು, ಹಂಗಾಗಿ ಇಲ್ಲಿ ಮ್ಯೂಟ್ ಮಾಡಿದೆ. ಗೊತ್ತಿರತ್ತೆ ನಮ್ಗೆ ಯಾವಾಗಲೂ ಉಗಿಸ್ಕೊಳ್ತೀವಿ ಈ ಥರ ಮಾಡಿದರೆ ಅಂತ, ಆದರೂ ಕೂಡ ಚೇಷ್ಟೆಗಳು ಮಾಡ್ತಾ ಇರ್ತೀವಿ, ಬೈಸ್ಕೊಳ್ತಾ ಇರ್ತೀವಿ.
ಟೈಟ್ ಇಟ್ಟು
ಪೌ ಅದು ಹಾಕೊಂಡಕ್ಕಾಗತ್ತಾ ಸುಮ್ಮನಿರಪ್ಪ. ಅವನಿಗೂ ಅದಕ್ಕೂ ಎಲ್ಲಿಂದ ಎಲ್ಲಿಗೆ.
ನಾನು ಹೇಳ್ತಾ ಇದ್ರು
ಅವ್ನು ಕಾ
ಇರಮ್ಮ, ಯಾಕಪ್ಪ
ಕೇಳ್ತಾ ಇಲ್ಲ ತಾಯಿ.
ಕಾಲೇಜ್ಗೆ ಹೋಗ್ಬೇಕಪ್ಪ ಅವ್ನು ಹಾಕೋಬೇಕಂದ್ರೆ ಅದನ್ನ.
ಇರಮ್ಮ, ಸುಮ್ಮನೆ ಸ್ವಲ್ಪ ನಿನಗೆ ಗೊತ್ತು, ಸುಮ್ಮನೆ ಅವ್ರಿಗೆಲ್ಲ ಟೈಟ್ ಹೈಟ್ ಬಿಟ್ಟು ಕರೆಕ್ಟ್ ಆಯ್ತದೆ.
ಯಾವ್ದೋ ಕೋರ್ಟಿಗೆ ಹೋದಾಗ ಹಾಕೊಂಡು ಹೋಗ್ತಾರೆ ಮಕ್ಕಳು.
ಕೆಳಗಡೆ ಒಂದು ಸ್ವಲ್ಪ ಪ್ಯಾಂಟ್ ಒಳಗಡೆ ಕರೆಕ್ಟಾಗಿ ಕಣಮ್ಮ.
ಪೌ ಪೌ ಅದು ಅಪ್ಪ ಸ್ಲೀವ್ಸ್ ಎಲ್ಲಿದೆ?
ಹಾಕಮ್ಮ, ಇರೋ ಇರಮ್ಮ. ಹಾಂ, ಹಾಕಪ್ಪ.
ಅವನ ಹಾಕೋದು ಇನ್ನು.
ಲೋ, ಹಿಂಗ್ಲ ಹಾಕುದು ಕಳಿಯಪ್ಪ, ಕಳಿಯೋ. ಏರು ಬೇರೆ ಆಗಿದೆ.
ತಾತನ್ಗೂ ಮೊಮ್ಮಗನಿಗೂ ಜೋಡಿ ಸೂಪರು.
ಇಲ್ಲ
ಇಬ್ರು ಒಟ್ಟಿಗೆ ಬಿಟ್ಬಿಡಾಯ್ತು.
ಸೂಪರು ರಂಗ.
ಇರೋ.
ಫೋನ್ ರಿಂಗ್ ಆಗ್ತಾ ಇರೋದಕ್ಕೆ ಯಾರಿಗಪ್ಪ ಬೈತಾ ಇರೋದು? ಆ
ಏನ್ ನೋಡಿ ಹೊಡಿತೀನಿ ಸಿಕ್ಕಿದ್ರೆ ಅಂತಾವ್ರೆ.
ಮತ್ತೆ ಇವರಂತ ಯಾವುದೋ ಫೋನು ಅಂತ ಉಗಿಬೇಕಾ ಬೇಡವಾ?
ಅದಕ್ಕೆ
ಅದು
ನಾವೇ ಮಾಡ್ತಾ ಇರೋದಂತ
ಏ ಗೊತ್ತಾಗಿಲ್ವ,
ಹಾಂ,
ಗೊತ್ತು ಅಮ್ಮ.
ಗಾಡಿ ನಿಲ್ಸಿದ್ವಿ, ಚಪ್ಲಿ ಎಲ್ಲ ಐತೆ ಕೆಳಗಡೆ ತಾತ.
ನೋಡಪ್ಪ. ಹಾಂ,
ಎಲ್ಲ ಇದೆ.
ಗಾಡಿ ಇದೆ, ಚಪ್ಲಿ ಇದೆ ಕೆಳಗಡೆ.
ಹಾ, ಏನು ನೋಡಿಲ್ಲ.
ನೋಡ್ಲ ಕಣವ, ನಾನು ಅರ್ಜೆಂಟ್ ಬಂದಲ್ಲ.
ಇದ ಯಾರ ಇಕ್ಕಾರ ಕೃಷ್ಣ ಕಾಲರ್ ಅಷ್ಟು ದೊಡ್ಡದಾಗ್ತದ ಮಕ್ಕಳಿಗೆ.
ಇರಮ್ಮ, ಸುಮ್ಮನೆ ಸುಮ್ಮನೆ ಸುಮ್ಮನಿರಮ್ಮ, ಸ್ವಲ್ಪ ಬೋ ಸುಮ್ಮನಿರಮ್ಮ. ಸುಮ್ಮನೆ ಕಾಲಲ್ಲಿ ಏನು ದೊಡ್ಡ ಬಂದಿದ್ದಮ್ಮ ನೀನು ಸುಮ್ಮನೆ.
ಮಕ್ಕಳಿಗೆ ಅಷ್ಟು ದೊಡ್ಡದ್ ಕಾಲರ್ ಬರಲ್ಲ.
ನಿನ್ಗೇನು
ಸರಿ ಐತೆ, ಕರೆಕ್ಟಾಗೈತೆ, ಹಾಕೊಂಡೋಗಪ್ಪ. ಕಲರ್ ಕರೆಕ್ಟಾಗಿದೆ ನಿಮಗೆ, ಕರೆಕ್ಟಾಗಿ ಕೊಟ್ಟವ್ರೆ ನಂದಿನಿಯವರು.
ತೋರ್ಸಿ ಹಿಂಗೆ ಲುಕ್ ಕೊಡಿ, ತೋರ್ಸ ನಮ್ ವ್ಯೂವರ್ಸ್ಗೆಲ್ಲ.
ಎರಡು ಏನೇ ಕಲರು.
ನಮ್ಮ ಅಪ್ಪ ಕಾಣಿಸೋದೇ ಇಲ್ಲ, ಮುಖನೇ ಕಾಣಿಸಲ್ಲ.
ಡಾನ್ಸು
ನಾನು ಹೇಳ್ದಂಗೆ ಕೇಳಿದ್ರೆ ಎಲ್ಲ ಸರಿ ಹೋಯ್ತದ.
ಕೊನೆಗೂ ನಮ್ಮಮ್ಮ ಹೇಳಿದ ತಕ್ಷಣ ನಮ್ಮಪ್ಪ ಕೇಳಿ
ಹಂಗಲ್ಲ, ಅದು ಯಾರಿಗೆ ಹೆಂಗಿಕ್ಕೊಂಡ್ರೆ ಹೆಂಗ್ ಚಂದ, ಅಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ.
ಪಾಪ ನಮ್ಮಪ್ಪನ ಆಸೆ ಇಲ್ಲ, ನಮ್ಮಮ್ಮ ನಿರಾಸೆ ಮಾಡಿಬಿಟ್ಟು.
ಏನಿಲ್ಲ ಕಣವ, ನಿಮ್ಮ ಅಪ್ಪನ ಆಸೆ ಬೇಕಾರೆ ಒಂದ್ರ ಮೇಲೆ ಒಂದು ಎಲ್ಲ ಇಕ್ಲಿ, ನಾವೇನಿಲ್ಲ.
ಆಸೆ ಅರಮನೆ. ಮೀಶೋ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಎಲ್ಲ ಹಾಕೊಂಡು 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 ಹಂಗೆ.
ಹಾಂ, ನಮಗೇನು ಆ ಥರದ್ದೇನಿಲ್ಲ. ನಮಗೇನು ಇಕ್ಕೊಳ್ಳಿ, ಏನು ವಯಸ್ಸಾಯ್ತು, ನೀನು ಹುಡುಗನೇ ಇಕ್ಕ ನಿಂತ್ಕಪ್ಪ.
ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡಿದ್ರೆ ನಿದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫುಲ್ಲು ನಿದ್ದೆ. ಮಲ್ಕೊಳ್ಳೋಣ ಅಂತ ಬರ್ತೀನಿ, ಬಟ್ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಆದರೂ ಕೂಡ ಮಲಗಿದ್ದೀನಿ ಅಷ್ಟೇ. ಯಾಕೋ ತಲೆ ನೋವು ಬರೋ ಥರ ಫೀಲ್ ಆಗ್ತಾಯಿತ್ತು, ಹಾಗಾಗಿ ಮಲಗಿದ್ದು. ಇಲ್ಲಿ ನೋಡಿ,
ಕುತ್ಕೊಂಡ್ಲವ.
ಒದೆ ಕೊಡ್ತೀನಿ ಮಗನೇ, ತಿಂದಿದ್ದೆಲ್ಲ ಕಕ್ಕೊಂಬಿಡ್ತೀನಿ ನಾನು ಆಮೇಲೆ. ಏನು ಎಳೆ ಮಗ ಇವ್ನು ಕೂತ್ಕೊಂಡು ಇನ್ನು ಆಟ ಆಡ್ಸೋಕಲ್ಲಿ, ಇನ್ನು ಈಗ ಕೂತ್ಕೊಳ್ಳಪ್ಪ ಅಂತ ಕೂರಿಸ್ಕೊಂಡು ಆಡ್ತಿದ್ವಲ್ಲ ಹಂಗೆ. ಯಾಕೋ ಈ ಕತ್ತು ತಲೆನೋವು.
ಇದು ವೈಟು ಕೆಂಪು ಎರಡೂ ಅದೇ.
ಅಯ್ಯಪ್ಪ, ವೈಟು ಕೆಂಪಿಲ್ಲ, ಅನ್ನ ಫುಲ್ ಕೆಂಪೆ ಒಂಚೂರು ಅದು.
ಅಲ್ಲಲ್ಲ, ವೈಟು ಕೆಂಪು ಎರಡೂ ಅಕ್ಕಿ.
ಅಯ್ಯೋ ಮಾವು,
ಅದೇ ತರ ಇರೋದು.
ಹಾ,
ನೀನು ಅನ್ನ ಮಾಡು ಮಾ, ಹೇಳ್ತೀನಿ ಅದನ್ನು. ನಿನಗೆ ವೈಟ್ ಅಕ್ಕಿನೇ ಕಾಣಿಸಲ್ಲ ಕಣಮ್ಮ ಅನ್ನದಲ್ಲಿ.
ಒಳ್ಳೆ ರಾಗಿ ಕಣ್ಣ ಕಾಣ್ತಾ ಇದೆ ನಿನ್ ಮೊಬೈಲಲ್ಲಿ.
ಅನ್ನ ಮಾಡಿ ಗಂಜಿ ಮಾಡ್ದಂಗ ಇರುತ್ತೆ.
ರಾಗಿ ಅಕ್ಕಿ ಮಿಕ್ಸ್ ಮಾಡ್ದಂಗೆ ಕಾಣಿಸ್ತಾ ಇದೆ ಮೊಬೈಲಲ್ಲಿ.
ಅದು ಈ ಸರಿ ನಿಮ್ಮ ಅಳಿಯ ತಂದಿರೋದು, ಅದಕ್ಕೆ ಅಂದರು ಇನ್ಮೇಲೆ ಈ ಮಕ್ಳುಗಳಿಗೆ ಸ್ಕೂಲಿಗೆ ನನಗೆ ಬಾಕ್ಸಿಗೆ ಕಟ್ಟೋಕ್ಕೆಲ್ಲ ಆಗಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಪಾಲಿಷ್ ಮಾಡಿಸ್ಕೊಂಡು ತರ್ತಾಯಿದ್ರು, ಕಲರ್ನ ತೆಗೆಸ್ಬಿಟ್ಟು.
ಇಲ್ಲ, ಹಿಂಗೆ ಇರ್ಬೇಕು ಕಂಟ, ಒಳ್ಳೇದು. ಹ್ಮ್, ಬೇಡ ಬೇಡ, ಹಿಂಗೆ ಇರ್ಬೇಕು.
ಇವಾಗ ಪೂರ್ತಿ ನಾನು ಮಾಲ್ಟಿಗೆಲ್ಲ ಯೂಸ್ ಮಾಡೋದ್ರಿಂದ ಆದಷ್ಟು ಪ್ಯೂರ್ ಕ್ವಾಲಿಟಿ ಹಾಕು, ಯಾವ ಪಾಲಿಶು ಬೇಡ ಏನೂ ಬೇಡ, ಇದು ಶುಗರ್ಗೆಲ್ಲ ಭಾಳ ಒಳ್ಳೆಯದು ಅಂದ್ಬಿಟ್ಟು.
ಹಾ ಹೌದು, ನಿಜ, ಚೆನ್ನಾಗದ ಅಕ್ಕಿ. ಹಿಂಗಿಲ್ಲ, ಈ ಕೆಂಪಕ್ಕಿನೇ ಒಳ್ಳೇದು. ಹೇಳ್ಬೇಕು ಅಂದ್ರೆ ತಿನ್ ಪಾಲಿಸ್ ಕೊಡಬಾರ್ದು.
ಈಗ ರೇಟ್ ಜಾಸ್ತಿ ಆಗಿದೆ
ಹೌದು, ರೈಟ್ ಜಾಸ್ತಿ. ಟಿ ವಿಲೇ ತೋರ್ಸಿದ್ರು ಕಣವರು, ಹಾಸನ ಕಡೆ ಎಲ್ಲ ಕೆಂಪಕ್ಕಿ ರೈಟ್ ಜಾಸ್ತಿ ಅಂತ ಹೇಳಿದ್ರು ಟಿ ವಿಲಿ.
ಅಕ್ಕಿ ರೇಟು ಫುಲ್ಲು. ನಾವು ಬೆಳೆಯೋದು ಬೇರೆ ಅದೇ ಅಲ್ವಾ, ನಮ್ಮದು ಬೇರೆ ಈ ಸರಿ ಇನ್ನೂ ಅಲ್ಲ, ನಮ್ದು ಇನ್ನೂ ಈ ಸರಿ ಕಟ್ ಮಾಡಿ ಇಟ್ಟವ್ರು ಬಡ್ದಿಲ್ಲ ಇನ್ನೂ, ಅದಕ್ಕೆ ಬೇರೆ ಕಡೆ ತೊಗೊಂಬಂದಿರೋದು ನೋಡಿಕೊಂಡು.
ಹಾ, ಆ ಕಡೆ ಎಲ್ಲ ಬರೀ ಕೆಂಪಕ್ಕಿನೇ ಅಂತೆ ಹಾಸನ ಕಡೆ ಎಲ್ಲ. ಹ್ಮ್, ಅಲ್ಲ ಅಲ್ಲ, ಹಾಸನ ಕಡೆ ಕೆಂಪಕ್ಕಿನೇ ಬೆಳೆಯೋ ಜಾಸ್ತಿ.
ನಾವು ಫುಲ್ ಅಲ್ಲೇ ನಮ್ಮ ಅತ್ತೆಗೆ ಅದಕ್ಕೆ ಏನೂ ಇಲ್ಲ.
ಹ್ಞೂ,
ಅವರು ಅವಾಗಿಂದ ಬರೀ ಅವೇ ತಿನ್ಕೊಂಬಂದಿರೋದಕ್ಕೆ ಒಂದು ಬಿ ಪಿ ಅಂದರೆ ಬಿ ಪಿ ಬಿ ಪಿ ಒಂದಿದೆ, ಶುಗರು ಅವು ಇವು ಅಂತವೇನು
ಇಲ್ಲ ಇಲ್ಲ, ಅಯ್ಯೋ ಟಿ ವಿಲಿ ಹೇಳಿದ್ರು.
ಥೈರಾಯ್ಡ್ ಏನಿಲ್ಲ.
ಏನೂ ಇಲ್ಲ.
ಅಲ್ಲ ಅಲ್ಲ, ಹೌದು ಹೇಳಿದ್ರು ಇದು.
ಮಾಡಮ್ಮ ಇದು, ನೀನು ಅನ್ನ ಮಾಡಮ್ಮ. ನಮ್ಮಮ್ಮ ಒಂದ್ಸರಿ ನಾನು ನಮ್ಮ ಎದುರುಗಡೆ ಅನ್ನ ಮಾಡಿದ್ರದ್ದು ರಿವ್ಯೂ ಕೊಡಲಿ ನಮ್ಮಮ್ಮ ಹೆಂಗೆ ಅಂತ.
ಫುಲ್ಲು ರಾಗಿ ಗಂಜಿ ಮಾಡ್ಕೋತೀವಲ್ಲ, ಹಂಗೆ ಕಾಣಿಸುತ್ತೆ ಅನ್ನ ಮಾಡಿದ್ರೆ.
ಕೈಯ ಬಿಡು ಮಗನೇ, ಚೆಲ್ಬೇಡ್ರಿ ನನಗೆ.
ಓಂ ಗೋಧಿಷ್ಯ.
ಹ್ಞೂ, ಗೋಧಿ ಬೇಡ ನಮಗೆ, ಬಾ.
ಅಮ್ಮ ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಅನ್ನೋ ಥರ ಸಿಕ್ತು ನನಗೆ. ಒಂದು ಸ್ವಲ್ಪ ನಿದ್ದೆ ಮಾಡೋಣ ಅಂತ ಹೇಳಿ ಮಲಗಿದೆ, ಬಟ್ ನಿದ್ದೆ ಬರಲಿಲ್ಲ. ಫೈನಲಿ ಅಮ್ಮ ಅಡುಗೆ ಎಲ್ಲ ಮಾಡಿ ಎದ್ದೇಳು ಊಟ ಮಾಡು ಅಂತ ಹೇಳಿ ಊಟ ಮಾಡೋಕ್ಕೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರು. ಈಗ ಎಲ್ಲ ಊಟ ಮಾಡಿ ಇನ್ನೇನು ನಾವು ಕೂಡ ಹೊರಡೋ ಅಂಥದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಸುಮ್ಮನೆ ಹಿಂಗೆ ಅನ್ಕೋ, ಮೇಲೆ ಹಿಂಗೆ ಅನ್ಕೊಂಡು ಉಯ್ಕೊಂಡು.
ಇವರು ಪಟ ಪಟ ಮಾತಾಡ್ತಾನೆ ಇದ್ದಾರೆ. ನನ್ನ ಮಗ ಪಾಪ ಹಾಲು ಪ್ಯಾಕೆಟ್ಗಳು ಇಟ್ಕೊಂಡು ಕಾಯ್ತಾ ಇದ್ದಾನೆ ಮನೆಗೆ ಹೋಗೋಕ್ಕೆ. ಟೈಮ್ ಇವಾಗ ಒಂಬತ್ತು ಐವತ್ತಾಯಿತು. Bye friends, thank you for watching.
Bye bye. Like and share and comment and subscribe. Bye bye.
Bye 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 bye.